ಸಮಾಧಾನ, ಸಮಾಧಾನ, ನಿಜವಾದ ಸಮಾಧಾನ, ನಾನು ಕಂಡುಕೊಂಡಂತಹ ಸಮಾಧಾನ, ನಿಮ್ಮಲ್ಲಿಯೂ ನೆಲೆಸುವ ಸಮಾಧಾನ. ಸಮಾಧಾನ ಮಾರ್ಗ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವಿನ್ನೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಾಮೆಂಟ್ ಸೆಷನಲ್ಲಿ ತಿಳಿಸ್ಬೋದು. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಧ್ಯಾನಿಸ್ಲಿಕ್ಕಿರುವಂಥ ವಿಷಯ ಯಾವುದಂದ್ರೆ, ಇವತ್ತು ಶುಭ ಶುಕ್ರವಾರವಾಗಿರೋದ್ರಿಂದ ಆತನು ನಮಗಾಗಿ ಅನುಭವಿಸಿದಂತಹ ಆ ಗಾಯಗಳ ಕುರಿತಾಗಿ ನಾವು ಧ್ಯಾನಿಸೋಣ. ಈ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇವಪ್ಪ ದೇವರೇ. ಈ ಸಂದೇಶ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು ದೇವರೇ. ಅಪ್ಪ, ಇಲ್ಲಿರುವಂತಹ ಪ್ರತಿಯೊಬ್ಬ ಜನರಿಗೆ ದೇವರೇ, ಯಾರ್ಯಾರು ಈ ವಿಡಿಯೋ ಕೇಳ್ತಾ ಇದ್ದಾರೋ ಅವರ ಮನಸ್ಸುಗಳನ್ನು ನೀವು ಮಾನಸಾಂತರ ಪಡಿಸಬೇಕಾಗಿ ಕೇಳ್ಕೊಳ್ತೇವೆ ರಾಜ. ದೇವರೇ, ಹೇಳುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ನೀನು ತಾನೇ ಹೇಳಿ ಈ ಜನರಿಗೆ ನೀನು ತಾನೇ ಸಹಾಯ ಮಾಡಬೇಕಾಗಿ, ನಿನ್ನ ವಾಕ್ಯಗಳು ಅವರನ್ನ ಬದಲಿಸಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. ನಮ್ಮ ಜೀವಿತದಲ್ಲಿರುವಂತಹ ಪಾಪ ಆಗಿರಬಹುದು, ಗಾಯ ಆಗಿರ್ಬೋದು, ನೋವು, ರೋಗ, ಸಮಾಧಾನ, ಕಣ್ಣೀರು, ಹೀಗೆ ಅನೇಕವನ್ನ ನಾವು ಕಳೆದುಕೊಂಡು ಅನೇಕ ವಿಷಯಗಳಲ್ಲಿ ಬಾಧಿಸಲ್ಪಟ್ಟವರಾಗಿ, ಸಮಾಧಾನವಿಲ್ಲದವರಾಗಿ, ಕಣ್ಣೀರಿನಲ್ಲಿ, ಕಷ್ಟದಲ್ಲಿ, ನೋವಿನಲ್ಲಿ, ರೋಗದಲ್ಲಿ, ಪಾಪದಲ್ಲಿ ನಾವಿದ್ದೇವೆ. ಆದರೆ ಇಂದು ಯೇಸು ಕ್ರಿಸ್ತನು ಇವುಗಳಿಂದ ನಮ್ಮನ್ನ ಬಿಡಿಸಲು ಶಕ್ತನಾಗಿದ್ದಾನೆ. ನಾವು ಈ ಭೂಮಿ ಮೇಲೆ ಇರಬಾರ್ದು, ನಾವು ಈ ಭೂಮಿ ಮೇಲೆ ನಾಶವಾಗಬೇಕಂತ ಸೈತಾನನು ಅನೇಕ ಕಾರ್ಯಗಳನ್ನ ನಮ್ಮ ವಿರುದ್ಧವಾಗಿ ಮಾಡ್ತಾನೆ, ಅನೇಕ ತಂತ್ರಗಳನ್ನ ಮಾಡ್ತಾನೆ. ಆದಾಗಿಯೂ ಸಹ ನಾವು ಇಂದು ಬದುಕಿರುವುದು ದೇವರ ಕೃಪೆ ಆಗಿದೆ. ಆತನ ಕೃಪೆ ಇನ್ನು ಮುಂದೆಯೂ ಕೂಡ ನಮ್ಮನ್ನ ನಡೆಸ್ತದೆ. ನಮ್ಮ ಜೀವಿತದಲ್ಲಿ ಆದಂಥ ಗಾಯಗಳಾಗಿರ್ಬೋದು, ನಮ್ಮ ಪಾಪಗಳಾಗಿರ್ಬೋದು, ನಮ್ಮ ರೋಗಗಳಾಗಿರ್ಬೋದು, ವೇದನೆ ಆಗಿರ್ಬೋದು, ನಮ್ಮ ಅವಮಾನಗಳಾಗಿರ್ಬೋದು, ಈ ಎಲ್ಲವನ್ನ ಯೇಸು ಸ್ವಾಮಿ ತನ್ನ ಮೇಲೆ ಹೊತ್ತುಕೊಳ್ತಾರೆ. ಆ ಶಿಲುಬೆಯಲ್ಲಿ ತನ್ನ ಮೇಲೆ ಹೊತ್ತುಕೊಂಡು ನಮ್ಮನ್ನ ಬಿಡಿಸಲು, ನಮ್ಮನ್ನ ನಾವು ಈ ಲೋಕದಲ್ಲಿ ಸುಖವಾಗಿ ಬಾಳ್ಬೇಕು, ನಮಗೆ ನಿತ್ಯ ಜೀವ ಸಿಗಬೇಕೆಂದು ಆತನ ಶಿಲುಬೆಯಲ್ಲಿ ನಮಗಾಗಿ ಬಲಿಯಾಗ್ತಾನೆ. ಇಂದು ನಾವು ಆತನು 7 ಕಡೆ ಗಾಯವನ್ನ ಹೊಂದಿದನ್ನ ನಾವು ಒಂದೊಂದಾಗಿ ಧ್ಯಾನಿಸೋಣ. ಮೊದಲನೇದಾಗಿ, ಆತನು ತನ್ನ ಮೇಲೆ ಮುಳ್ ಕಿರೀಟವನ್ನ, ರೋಮನ್ನರು ಯೇಸು ಕ್ರಿಸ್ತನ ಮೇಲೆ ಮುಳ್ ಕಿರೀಟವನ್ನ ಹೆಣೆದು ಆತನಿಗೆ ಹಾಕ್ತಾರೆ. ಯಾಕೆ ಈ ಮುಳ್ ಕಿರೀಟವನ್ನ ಹೆಣೆದು ಆತನಿಗೆ ಹಾಕ್ತಾರೆ ಅಂದ್ರೆ, ನಮ್ಮ ಜೀವಿತದ ಪಾಪ ಅಪರಾಧಗಳನ್ನ, ನಮ್ಮ ಜೀವಿತದ ಪಾಪವನ್ನ ಆತನು ತನ್ನ ಮೇಲೆ ಹೊತ್ತುಕೊಳ್ತಾನೆ, ತನ್ನ ತಲೆಯ ಮೇಲೆ ಗಾಯವನ್ನ ಹೊಂದಿಕೊಳ್ತಾರೆ. Is God himself, ಅಂದ್ರೆ ಆತನು ದೇವರಾಗಿದ್ದಾಗಿಯೂ ಸಹ ಆತನು ಈ ಭೂಲೋಕಕ್ಕೆ ಬರುವುದಕ್ಕಿಂತ ಮುಂಚೆ ಆತನ ತಲೆಯ ಮೇಲೆ ಕಿರೀಟವಿತ್ತು. ಎಂತಹ ಕಿರೀಟ! ಸಿಂಹಾಸನದ ಮೇಲೆ ಆತನು ಕಿರೀಟವನ್ನ ಧರಿಸಿ ಮಹಿಮೆ ಉಳ್ಳ ದೇವರಾಗಿದ್ದರು. ಆದಾಗಿಯೂ ಸಹ ನಮಗೋಸ್ಕರ, ನಿನಗೋಸ್ಕರ ದೇವರು ತನ್ನ ಆ ಕಿರೀಟವನ್ನ, ಆ ಮಹಿಮೆಯನ್ನ ಬಿಟ್ಟು ಸಾಧಾರಣ ಮನುಷ್ಯನಾಗಿ ಭೂಮಿಯ ಮೇಲೆ ಜನಿಸಿ ಆ ಮುಳ್ ಕಿರೀಟವನ್ನ ನನಗೋಸ್ಕರ, ನಿಮಗೋಸ್ಕರ, ನಮ್ಮ ಜೀವಿತದಲ್ಲಿದ್ದಂಥ ಆ ಪಾಪಕ್ಕೋಸ್ಕರ, ಆ ಪಾಪದಿಂದ ನಾವು ಬಿಡುಗಡೆ ಹೊಂದಬೇಕು, ನಾವು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ಇರಬೇಕೆಂದು ತಾನು ಆ ಮುಳ್ ಕಿರೀಟವನ್ನ ಧರಿಸಿಕೊಳ್ತಾರೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಚನದಲ್ಲಿ ನಾವು ಕಾಣ್ತೇವೆ, ಇಹಲೋಕದ ನಡವಳಿಕೆಯನ್ನ ಅನುಸರಿಸದೆ, ಅಂದ್ರೆ ಈ ಲೋಕದ ನಡವಳಿಕೆಯನ್ನ ನಾವು ಅನುಸರಿಸಿ ಅನೇಕ ಸಲ ಪಾಪದಲ್ಲಿ ಬಿದ್ದು ಹೋಗಿದ್ದೆವು, ಅನೇಕ ಸಲ ನೋವಿನಲ್ಲಿ ಬಿದ್ದು ಹೋಗಿದ್ದೆವು, ಅನೇಕ ಸಲ ಸಮಾಧಾನವನ್ನ ಕಳೆದುಕೊಂಡಿದ್ದೆವು. ನಾವು ಯೇಸು ಕ್ರಿಸ್ತನು ಈ ಭೂಲೋಕಕ್ಕಿಂತ ಬರುವುದಕ್ಕಿಂತ ಮುಂಚೆ ಮನುಷ್ಯರೆಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನ ಕಳೆದುಕೊಂಡಿದ್ರು, ದೇವರ ಅನ್ಯೋನ್ಯತೆ, ದೇವರ ಸಂಬಂಧವನ್ನ ಕಳೆದುಕೊಂಡು ಆ ಪಾಪವೆಂಬ ಪಶ್ಚಾತ್ತಾಪದಲ್ಲಿ, ಆ ಪಾಪವೆಂಬ ಒಂದು ತಪ್ಪಿತಸ್ಥ ಮನೋಭಾವನೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ಜೀವಿಸ್ತಾ ಇದ್ದನು. ಆದರೆ ಈ ಲೋಕದ ನಡವಳಿಕೆನ ಅನುಸರಿಸಿ ನಡೆದಂಥ ನಾವುಗಳು ಪಾಪದಲ್ಲಿ ಇರುವಾಗ ನಮ್ಮ ಪಾಪವನ್ನ ಯೇಸು ಕ್ರಿಸ್ತನು ತನ್ನ ತಲೆಯ ಮೇಲೆ ಹೊತ್ತುಕೊಂಡನು. ಈ ಲೋಕದಲ್ಲಿರುವಂತಹ ಆಶೆಗಳು, ಈ ಲೋಕದಲ್ಲಿರುವಂತಹ ಶರೀರದ ಆಶೆಗಳು, ಕಣ್ಣಿನ ಆಶೆ, ಬದುಕು ಬಾಳಿನ ಡಂಬ, ಈ ಮೊದಲಾದವುಗಳಿಂದ ನಾವು ತಂದೆಯಿಂದ ದೂರವಾಗಿದ್ವಿ. ಇಂದು ಅನೇಕ ಸಲ ನಮಗೆ ಈ ಶರೀರ ಭಾವಗಳು ಆಗಿರಬಹುದು ಅಥವಾ ಕಣ್ಣಿನ ಆಶೆ ಆಗಿರಬಹುದು, ಇವುಗಳಿಂದ ನಮಗೆ ನಾವು ಪಾಪಕ್ಕೆ ಒಳಗಾಗಿ ದೇವರಿಂದ ದೂರವಾಗಿದ್ದೆವು. ಆದರೆ ಯೇಸು ಸ್ವಾಮಿ ನಮ್ಮನ್ನ ಆ ಪಾಪದಿಂದ ಬಿಡಿಸಲು, ನಮ್ಮನ್ನ ಆ ಪಾಪದಿಂದ ದೂರ ಮಾಡಲು ತನ್ನ ಮೇಲೆ ಗಾಯವನ್ನು ಹೊತ್ತುಕೊಂಡಿದ್ದು ಮಾತ್ರ ಅಲ್ಲ, ನಮ್ಮನ್ನ ಕ್ಷಮಿಸಿದನಾತನು. ಇಂದು ಈ ಬದುಕು ಬಾಳಿನ ಡಂಬ, ಈ ಲೋಕದ ನಡವಳಿಕೆನ ಅನುಸರಿಸಿ ನಾವು ಪಾಪದಲ್ಲಿ ಬೀಳ್ತೇವೆ. ಆ ಪಾಪ ನಮ್ಮ ಜೀವಿತದಲ್ಲಿರುವಂತಹ ಸಮಾಧಾನವನ್ನ, ನಮ್ಮ ಜೀವಿತದಲ್ಲಿರುವ ಸಂತೋಷವನ್ನ, ನಮ್ಮ ಮನಸ್ಸಾಕ್ಷಿಗಳನ್ನೆಲ್ಲ ಬಾಧಿಸ್ತಾ ಇರುತ್ತೆ. ಅನೇಕ ಜನರು ಹೇಳ್ಬೋದು, ಅನೇಕ ಸಮಾಜದವ್ರು ಹೇಳ್ಬೋದು, ನಮ್ಮ ಸ್ವಂತ ಬಂಧುದವ್ರು ಹೇಳ್ಬೋದು, ನೀನು ತಪ್ಪು ಮಾಡಿದ್ಯಾ, ನೀನು ಪಾಪಿ ಎಂದು. ಅಷ್ಟು ಮಾತ್ರ ಅಲ್ಲ, ನಮ್ಮ ಮನಸ್ಸಾಕ್ಷಿಯು ನಮ್ಮನ್ನ ಯಾವಾಗ್ಲೂ ಚುಚ್ತಾ ಇರ್ಬೋದು, ನೀನು ಪಾಪಿ ಪಾಪಿ ಎಂದು. ಆದ್ರೆ ಅದ್ರೆಲ್ಲದ್ರಿಂದ ದೇವರು ಬಿಡಿಸಲು ನಮ್ಮನ್ನ, ಪಾಪಿಯಾಗಿದ್ದ ನಮ್ಮನ್ನ ಆ ಪಾಪದೆಂಬ ಪಶ್ಚಾತ್ತಾಪದಿಂದ, ಆ ಪಾಪವೆಂಬ ಒಂದು ತಪ್ಪಿತಸ್ಥ ಮನೋಭಾವದಿಂದ, ಆ ನೋವಿನಿಂದ, ಆ ಮರಣದಿಂದ ತಪ್ಪಿಸಲು ಯೇಸು ಕ್ರಿಸ್ತನು ಗಾಯ ಹೊಂದಿದನು. ಪ್ರೀತಿಯ ಸಹೋದರ ಸಹೋದರಿಯೇ, ಇವತ್ತು ನೀನು ಎಂತಹ ಪಾಪದ ಜೀವಿತದಲ್ಲಿ ಹಾದು ಹೋಗ್ತಾ ಇದೆಯಾ? ಯೇಸು ಸ್ವಾಮಿ ನಿನಗೋಸ್ಕರ ತನ್ನ ಆ ಮುಳ್ ಕಿರೀಟವನ್ನ ತನ್ನ ತಲೆಯ ಮೇಲೆ ಧರಿಸಿಕೊಂಡನು. ನಿನ್ನ ಮನಸ್ಸಿನಲ್ಲಿರುವ ಅನೇಕ ಪಾಪಗಳಿಗೋಸ್ಕರ, ನಿನ್ನ ಆಲೋಚನೆಗಳಲ್ಲಿರುವಂಥ ಪಾಪಗಳಿಗೋಸ್ಕರ ನಿನ್ನನ್ನು ಆ ಪಾಪದಿಂದ ಬಿಡುಗಡೆ ಮಾಡಲು ಆತನು ಗಾಯ ಹೊಂದಿದನು. ಆತನು ನಮ್ಮ ಪಾಪಗಳನ್ನ, ಆತನು ನಮ್ಮ ಒಂದು ತಪ್ಪಿತಸ್ಥ ಮನೋಭಾವನೆಯಿಂದ ನಮಗೆ ಬಿಡುಗಡೆ ಕೊಟ್ಟನು. ಆ ತಪ್ಪಿತಸ್ಥ ಮನೋಭಾವನದಿಂದ ಅನೇಕರ ಮನಸ್ಸಿನಲ್ಲಿ ಸಮಾಧಾನಗಳು ಬಾಧಿಸಲ್ಪಟ್ಟಿತ್ತು, ಅನೇಕರ ಜೀವಿತಗಳಲ್ಲಿ ಸಂತೋಷವಿರಲಿಲ್ಲ, ಅನೇಕರ ಜೀವನದಲ್ಲಿ ಒಂದು ಬಿಡುಗಡೆ ಇರಲಿಲ್ಲ. ಯಾವಾಗ ನೋಡಿದ್ರು ಕಣ್ಣೀರು, ಯಾವಾಗ ನೋಡಿದ್ರು ಅವಮಾನ, ಯಾವಾಗ ನೋಡಿದ್ರು ನಿಂದನೆಯಲ್ಲೇ ಜೀವಿಸ್ತಾ ಇದ್ರು. ಆದರೆ ಯೇಸು ಕ್ರಿಸ್ತನು ಆ ನಿನ್ನ ಅವಮಾನವನ್ನ, ನಿನ್ನ ಜೀವಿತದಲ್ಲಿ ಸಮಾಧಾನವನ್ನು ಕೊಡಬೇಕೆಂದು ಆತನು ನಿನಗಾಗಿ ಆ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ತಲೆಯ ಮೇಲೆ ಆ ಮುಳ್ಳು ಕಿರೀಟವನ್ನ ಎಣಿಸಿಕೊಂಡನು. ನಿನ್ನ ಹೃದಯದಲ್ಲಿರುವಂತಹ ಸಕಲ ವಿಧವಾದ ಆ ಪಾಪವನ್ನು ಇಂದು ಆತನು ಶುದ್ಧೀಕರಿಸಿದ್ದಾನೆ. ನಮ್ಮ ಜೀವಿತದಲ್ಲಿ ಇಂದು ಅನೇಕ ಮುಳ್ಳಿನ ಅನುಭವಗಳಿರಬಹುದು. ಈ ಲೋಕದಲ್ಲಿ ನಾವು ಕಾಣುತ್ತೇವೆ, ಸಂಕಟ ಇದೆ, ನೋವಿದೆ, ವೇದನೆಗಳಿದೆ, ಸಾಲ, ಅನೇಕ ವಿಧವಾದ ಪ್ರಯಾಸಗಳು, ಅನಾರೋಗ್ಯಗಳಿದೆ. ಆದರೆ ಇವುಗಳೆಲ್ಲ ನಮ್ಮ ಪಾಲಿಗೆ ಅನೇಕ ಸಲ ಮುಳ್ಳಿನ ಹಾಗೆ ಚುಚ್ತಾ ಇರುತ್ತೆ. ಆದರೆ ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿರುವಂಥ ಎಲ್ಲ ಮುಳ್ಳುಗಳನ್ನ, ನಮ್ಮ ಜೀವಿತದಲ್ಲಿರುವಂತಹ ಎಲ್ಲ ವೇದನೆಗಳನ್ನ ತಾನೇ ತೆಗೆದುಕೊಂಡಿದ್ದಾನೆ. ನಮ್ಮ ಕಣ್ಣೀರನ್ನಾಗಿರ್ಬೋದು, ನಮ್ಮ ಮಾನಸಿಕವಾದಂತಹ ಡಿಪ್ರೆಷನ್ಗಳಾಗಿರ್ಬೋದು, ಅನೇಕ ಒಬ್ಬೊಂಟಿಗಣತನ ನಿಮಗೆ ಕಾಡ್ತಾ ಇರ್ಬೋದು, ನಿಮ್ಮ ಕಣ್ಣೀರಾಗಿರ್ಬೋದು, ಹಾಗೂ ನಿಮ್ಮ ಮನಸ್ಸಿನಲ್ಲಿ ಯಾರಿಂದನೋ ಮೋಸ ಹೋಗಿ ಮುರಿದ ಮನಸ್ಸುಳ್ಳವರಾಗಿ ನೀವು ಕಣ್ಣೀರು ಹಾಕ್ತಾ ಇರ್ಬೋದು. ಆದರೆ ಯೇಸು ಸ್ವಾಮಿ ನಿನಗೋಸ್ಕರ ಗಾಯ ಹೊಂದಿದನೋ, ನಿನಗೋಸ್ಕರ ಗಾಯ ಹೊಂದಿ ಆ ಗಾಯಗಳು ಇಂದು ನಿನಗೆ ಗುಣವನ್ನು ಉಂಟು ಮಾಡ್ತದೆ, ನಿನ್ನನ್ನು ಸ್ವಸ್ಥಪಡಿಸ್ತದೆ, ನಿನ್ನ ವ್ಯಾಧಿಗಳನ್ನು ಸ್ವಸ್ಥಪಡಿಸ್ತದೆ, ನಿನ್ನ ಮನಸ್ಸಿನ ಗಾಯಗಳನ್ನು ಸ್ವಸ್ಥಪಡಿಸ್ತದೆ. ಯಾಕೆಂದ್ರೆ ಕೀರ್ತನೆ 147ನೇ ಅಧ್ಯಾಯ 3ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಮುರಿದ ಮನಸ್ಸುಳ್ಳವರನ್ನ ವಾಸಿ ಮಾಡಿ ಅವರ ಗಾಯಗಳನ್ನ ಕಟ್ಟುವ ಆತನಾಗಿದ್ದಾನೆ. ಇಂದು ನೀನು ಅನೇಕ ವೈದ್ಯರನ್ನ ಕಂಡಿರ್ಬೋದು, ಅನೇಕರನ್ನ ನೀನು ಕೇಳಿರ್ಬೋದು, ಆದ್ರೆ ನಿನ್ನ ಗಾಯವನ್ನ ಯೇಸು ಸ್ವಾಮಿ ಗುಣಪಡಿಸುವ ಆತನಾಗಿದ್ದಾನೆ. ಯಾಕೆಂದ್ರೆ ಆತನ ಗಾಯದಿಂದ ನಿನ್ನ ಗಾಯಗಳು ಗುಣವಾಗ್ತದೆ. ನಾವು 7 ಗಾಯಗಳಂತೂ ನಾವು ಧ್ಯಾನಿಸ್ತಾ ಇದ್ದೇವೆ. ಈ 7 ಏನನ್ನ ಸೂಚಿಸುತ್ತದೆ ಅಂದ್ರೆ ಸಂಪೂರ್ಣ ಪರಿಪೂರ್ಣತೆಯನ್ನು ಸೂಚಿಸುತ್ತದೆ. ನಮ್ಮ ಜೀವಿತದಲ್ಲಿರುವಂಥ ಎಲ್ಲ ಪರಿಪೂರ್ಣ ಸಮಸ್ಯೆಯನ್ನ ಯೇಸು ಸ್ವಾಮಿ ತಾನೇ ಹೊತ್ತುಕೊಂಡಿದ್ದಾನೆ. ಅದೇ ರೀತಿಯಾಗಿ ಆತನ ಎಡಗೈಗೆ ಗಾಯವಾಗ್ತದೆ. ಎಡಗೈಗೆ ಗಾಯವಾಗುವುದು ಏನನ್ನ ಸೂಚಿಸ್ತದೆ ಅಂದ್ರೆ, ನಾವು ಎಡಗೈಯನ್ನ ಉಪಯೋಗಿಸಿಕೊಂಡು ಮಕ್ಕಳನ್ನ ಹೆತ್ತುಕೊಳ್ತೇವೆ, ಹಾಗೂ ಇನ್ನೊಬ್ಬರನ್ನ ಸಂತೈಸ್ತೇವೆ, ಇನ್ನೊಬ್ಬರನ್ನ ಆದರಿಸ್ತೇವೆ, ಇನ್ನೊಬ್ಬರ ಕಣ್ಣೀರುಗಳನ್ನ ಎಡಗೈ ಉಪಯೋಗಿಸಿಕೊಂಡು ನಾವು ಇನ್ನೊಬ್ಬರನ್ನ ಸಂತೈಸುವವರಾಗಿದ್ದೇವೆ. ಅದೇ ರೀತಿಯಾಗಿ ಯೇಸು ಸ್ವಾಮಿ ತನ್ನ ಎಡಗೈಗೆ ಗಾಯ ಹೊಂದಿದ್ ಯಾಕೆಂದ್ರೆ ನಿಮ್ಮನ್ನ ಸಂತೈಸಲು. ನೀವು ಕಷ್ಟದಲ್ಲಿದ್ದೀರಾ, ನೀವು ಕಣ್ಣೀರಲ್ಲಿದ್ದೀರಾ, ಆತನ ಗಾಯಗಳು ಇಂದು ನಿಮ್ಮನ್ನ ಸಂತೈಸ್ತದೆ. ಆತನ ಗಾಯಗಳು ನಿಮ್ಮನ್ನ ಆಧರಿಸುವಂತದ್ದಾಗಿದೆ. ಯಾಕೆಂದ್ರೆ 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 3ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆತನು ಕನಿಕರಳ ತಂದೆಯು ಸಕಲ ವಿಧವಾದ ಸಂತೈಸುವ ದೇವರು ಆಗಿದ್ದು ನಮಗೆ ಸಂಭವಿಸುವ ಎಲ್ಲಾ ಸಂಕಷ್ಟಗಳಲ್ಲಿ ನಮ್ಮನ್ನ ಸಂತೈಸುತ್ತಾನೆ. ನೋಡಿ, ನಮಗೆ ಸಂಭವಿಸುವ ಎಲ್ಲಾ ಕಷ್ಟಗಳಲ್ಲಿ ಆತನ ಗಾಯಗಳು ನಮ್ಮನ್ನ ಸಂತೈಸುವಂತದ್ದಾಗಿದೆ. ನಿಮ್ಮ ಮನಸ್ಸಿನಲ್ಲಿ ಇಂದು ಯಾವ ಗಾಯ ಇದೆ? ಅನೇಕರು ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ಕಳೆದುಕೊಂಡಿರಬಹುದು, ನಿಮ್ಮ ಮಕ್ಕಳನ್ನ ನೀವು ಕಳೆದುಕೊಂಡಿರ್ಬೋದು, ಅಥವಾ ನಿಮ್ಗೆ ಪ್ರೀತಿಸುವಂತ ನಿಮ್ಮ ಗಂಡ, ಹೆಂಡತಿ, ಮಕ್ಕಳನ್ನ ಯಾರನ್ನೂ ನೀವು ಕಳೆದುಕೊಂಡು ಕಣ್ಣೀರಿನಲ್ಲಿರಬಹುದು. ಆದ್ರೆ ಯೇಸು ಕ್ರಿಸ್ತನು ಎಡಗೈನಲ್ಲಿ ಹೊಂದಿದ ಆ ಗಾಯಗಳು ಇಂದು ನಿಮ್ಮನ್ನ ಗುಣಪಡಿಸುವಂಥದ್ದಾಗಿದೆ. ಹಾಗೆ ಆತನ ಬಲಗೈಯಲ್ಲಿ ಹೊಂದಿದ ಗಾಯವು ಏನನ್ನ ಸೂಚಿಸುತ್ತದೆ ಅಂದ್ರೆ, ನಾವು ನಮ್ಮ ಬಲಗೈಯನ್ನು ಉಪಯೋಗಿಸಿಕೊಂಡು ಎಲ್ಲ ಕೆಲಸವನ್ನ ಮಾಡ್ತೇವೆ. ನಾವು ರಿಲೇಶನ್ಶಿಪ್ಗಳನ್ನ ಬಿಲ್ಡ್ ಮಾಡ್ತೇವೆ, ಹಾಗೂ ನಾವು ಇನ್ನೊಬ್ಬರೊಟ್ಟಿಗೆ ಏನಾದ್ರೂ ಮಾತನಾಡಬೇಕಾದ್ರೆ ಸ್ನೇಹದಿಂದ ಮಾತನಾಡುವಾಗ ಅಥವಾ ಪ್ರೀತಿಯಿಂದ ಮಾತನಾಡುವಾಗ ನಮ್ಮ ಬಲಗೈಗಳನ್ನ ಉಪಯೋಗಿಸಿಕೊಳ್ತೇವೆ. ಅವರಿಗೆ ಸ್ವಾಗತ ಮಾಡುವುದಾಗ್ಲಿ ಅಥವಾ ಅವರನ್ನ ನಾವು ನಮ್ಮ ಜೀವಿತದಲ್ಲಿ ಆಹ್ವಾನಿಸುವಾಗ, ಎಲ್ಲ ಕೆಲಸ ಮಾಡುವಾಗ ನಮ್ಮ ಬಲಗೈಗಳನ್ನ ನಾವು ಉಪಯೋಗಿಸುವಂಥದ್ದಾಗಿದ್ದೇವೆ. ಅದೇ ರೀತಿಯಾಗಿ ನಾವು ವರ್ಕ್ ಮಾಡೋದಾಗಿರ್ಬೋದು, ಇನ್ನೊಬ್ಬರಿಗೆ ಈ ಕೈಗಳಿಂದ ನಾವು ಊಟವನ್ನ ಮಾಡಿಸ್ತೇವೆ, ಎಲ್ಲ ಕೆಲಸವನ್ನ ನಾವು ಈ ಬಲಗೈಯಿಂದ ಮಾಡ್ತೇವೆ. ಆದ್ರೆ ಯೇಸು ಸ್ವಾಮಿಯು ಸಹ ಆ ಕೈಗಳಿಂದ ತನ್ನ ರೊಟ್ಟಿಯನ್ನ ಮುರಿದು ತನ್ನ ಶಿಷ್ಯರಿಗೆ ಕೊಡ್ತಾ ಇದ್ದಾರೆ. ಇದು ನನ್ನ ದೇಹವನ್ನ ಸೂಚಿಸುತ್ತದೆ. ಯೇಸು ಕ್ರಿಸ್ತನ ಭೂಮಿಯಲ್ಲಿ ಇರುವಾಗ ಅನೇಕ ರೋಗಿಗಳನ್ನ ಸ್ವಸ್ಥಪಡಿಸಿದ್ರು, ಸತ್ತವರನ್ನ ಎಬ್ಬಿಸಿದ್ರು, ಹಾಗೂ ಅನೇಕರನ್ನ ಪೋಷಿಸಿದ್ರು. ಅಷ್ಟು ಮಾತ್ರ ಅಲ್ಲ, ಆತನು ಆ ಕೈಗಳಿಂದ 30 ವರ್ಷಗಳ ಕಾಲ ಆತನು ಬಡಗಿಯಾಗಿ ಕೆಲಸ ಮಾಡಿದ್ನು. ಇವತ್ತು ನೀವು ಹೇಳಬಹುದು, ದೇವರೇ ನನ್ನ ಕೈಗಳಿಂದ ಏನೂ ಕೂಡ ಆಗ್ತಾ ಇಲ್ಲ, ನಾನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಹ ಅದು ಸಫಲತೆ ಹೊಂದುತ್ತಾ ಇಲ್ಲ, ನಾನು ಸೇವೆ ಮಾಡಿದ್ರು ಹಾಗೂ ನಾನು ಕೆಲಸಕ್ಕೆ ಹೋದ್ರು ಅಥವಾ ನಾನು ಬಿಸ್ನೆಸ್ ಮಾಡಿದ್ರು, ನಾನು ಏನೇ ಮಾಡಿದ್ರು ಸಫಲತೆನ ಹೊಂದುತ್ತಾ ಇಲ್ಲ ಅಂತ ನೀವು ಚಿಂತೆಯಲ್ಲಿರಬಹುದು. ನಾನು ತುಂಬ ಕಷ್ಟವನ್ನು ಪಡ್ತಾ ಇದ್ದೇನೆ, ನಾನು ಎಷ್ಟು ಕಷ್ಟ ಪಡ್ತಾ ಇದ್ದೇನೆ, ದೇವರಿಗೆ ಹೇಗೆ ಗೊತ್ತಾಗ್ತದೆ, ನನ್ನ ಪ್ರೆಷರ್ಗಳು ಹೇಗೆ ಗೊತ್ತಾಗುತ್ತೆ, ನಾನು ಈ ಕುಟುಂಬವನ್ನು ಸಾಗಿಸಲು, ನಾನು ಈ ಜೀವಿತವನ್ನು ಸಾಗಿಸಲು ಬಹಳ ಕಷ್ಟ ಪಡ್ತಾ ಇದ್ದೇನೆ ಅಂತ ನೀವು ಹೇಳುವುದಾದ್ರೆ, ಯೇಸು ಕ್ರಿಸ್ತನ ಆ ಕೈಗಳು, ಆ ಗಾಯ ಹೊಂದಿದ ಕೈಗಳು, ಆ ಜಜ್ಜಲ್ಪಟ್ಟಂತಹ ಗಾಯಗಳು ನಿಮ್ಮನ್ನ ಇಂದು ಆಶೀರ್ವದಿಸುವಂತದ್ದಾಗಿದೆ. ನೀವು ಮಾಡುವ ಕೆಲಸವನ್ನ ಆಶೀರ್ವದಿಸುವಂತದ್ದಾಗಿದೆ. 5,000 ಜನರಿಗೆ ಊಟವನ್ನ ಕೊಡುವಾಗ 12 ಬುಟ್ಟಿಗಳು ಮಿಕ್ಕಿದವು. ಇವತ್ತು ನೀವು ಮಾಡುವ ಕೆಲಸವನ್ನ ಆಶೀರ್ವದಿಸುವುದು ಮಾತ್ರವಲ್ಲ, ನಿಮಗೆ ಸಾಕಾಗುವಷ್ಟು ಮಾತ್ರ ಅಲ್ಲ, ಇನ್ನು ಮಿಗುವಷ್ಟು ದೇವರು ನಿಮ್ಮನ್ನ ಆಶೀರ್ವದಿಸ್ತಾರೆ. ಇನ್ನು ನೀವು ಬೇರೆಯವರಿಗೆ ಕೊಡುವಷ್ಟು ದೇವರು ನಿಮ್ಮ ಕರಗಳನ್ನ ಆಶೀರ್ವದಿಸ್ತಾರೆ, ನಿಮ್ಮ ಕೈಗಳನ್ನ, ನಿಮ್ಮ ಸೇವೆಗಳನ್ನ ಆಶೀರ್ವದಿಸುವವರಾಗಿದ್ದಾರೆ. ನೀವು ಆತನನ್ನ ನಂಬುವುದಾದ್ರೆ, ಆತನನ್ನ ನೀವು ನಿಮ್ಮ ಜೀವಿತದಲ್ಲಿ ಅಂಗೀಕರಿಸಿಕೊಳ್ಳುವುದಾದ್ರೆ, ನಿಮ್ಮ ಜೀವಿತದಲ್ಲಿ ಬರ್ತಾ ಇರುವಂತ ಎಲ್ಲ ಪ್ರೆಷರ್ಗಳಾಗಿರ್ಬೋದು, ಎಲ್ಲ ವಿಧವಾದಂತಹ ಬಲಹೀನತೆಗಳಾಗಿರ್ಬೋದು, ದೇವರು ಬಿಡುಗಡೆನ ಕೊಡುವವರಾಗಿದ್ದಾರೆ. ಯಾಕೆಂದ್ರೆ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯದಲ್ಲಿ ನಾವು ಕಾಣ್ತೇವೆ, 4ನೇ ವಚನದಲ್ಲಿ, ನಿಜವಾಗಿಯೂ ನಮ್ಮ ಸಂಕಟಗಳನ್ನು ಅನುಭವಿಸಿದನು, ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು, ನಾವಾದರೂ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನಿಜವಾಗಿ ನಮ್ಮ ಸಂಕಷ್ಟಗಳನ್ನು, ನೀವಿವತ್ತು ಏನು ಹೊರೆ ಹೊತ್ತುಕೊಳ್ತಾ ಇದ್ದೀರೋ, ಏನು ಸಂಕಷ್ಟವನ್ನ ನೀವು ಪಡ್ತಾ ಇದ್ದೀರೋ, ಅದೆಲ್ಲ ಸಂಕಷ್ಟಗಳನ್ನ ಆತನೇ ತೆಗೆದುಕೊಂಡನು, ಆತನೇ ಎಲ್ಲವನ್ನ ಸಹಿಸಿಕೊಂಡನು. ಇವತ್ತು ಅನೇಕ ಜನರು ನೆನೆಸ್ಕೊಂಡಿದ್ದಾರೆ, ಯೇಸು ಸ್ವಾಮಿ ಯಾಕೆ ಸತ್ರು ಅಂದ್ರೆ ಸುಮ್ಮನೆ ಜನರು ಹೊಟ್ಟೆ ಕಿಚ್ಚು ಪಟ್ಟು ಅವರನ್ನ ಸಾಯಿಸಿದ್ರು ಅಂತ. ಆದ್ರೆ ವಾಕ್ಯ ಹೇಳ್ತದೆ, ನಮ್ಮ ಸಂಕಟಗಳನ್ನ, ನಮ್ಮ ರೋಗಗಳ ದೆಸೆಯಿಂದ, ನಮ್ಮ ಪಾಪದ ದೆಸೆಯಿಂದ ಆತನು ಸತ್ತನು. ಆತನು ಭೂಮಿಯಲ್ಲಿರುವಾಗ ಅನೇಕರನ್ನ ಆಶೀರ್ವದಿಸಿ, ಅನೇಕರ ಜೀವಿತಗಳನ್ನ ಬದಲಾಯಿಸಿ, ಅನೇಕರನ್ನ ಆತನ ಕರಗಳಿಂದ ಸ್ಪರ್ಶಿಸಿ ಬಿಡುಗಡೆಯನ್ನ ಕೊಟ್ಟ ದೇವರು ಆತನಾಗಿದ್ದಾನೆ. ಅದೇ ಕರಗಳು ಇಂದು ಜೀವಂತವಾಗಿದೆ. ಅದೇ ಕರಗಳು ಇಂದು ನಿಮ್ಮ ಜೀವಿತವನ್ನ ಬದಲಾಯಿಸಿ ನಿಮ್ಮ ಜೀವಿತವನ್ನ ಆಶೀರ್ವದಿಸುವಂಥದ್ದಾಗಿದೆ. ಹಾಗೆ ಪಕ್ಕೆಯಲ್ಲಿ ತಿವಿತ, ಈ ಪಕ್ಕೆಯಲ್ಲಿ ತಿವಿತವ ನಾವು ಏನನ್ನ ಸೂಚಿಸ್ತದೆ ಅಂದ್ರೆ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ 5ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಗಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ದೇವರ ವಾಕ್ಯಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ನಮ್ಮ ದ್ರೋಹಗಳ ದೆಸೆಯಿಂದ ಆತನಿಗೆ ಗಾಯವಾಯಿತು, ನಮ್ಮ ಅಪರಾಧದ ನಿಮಿತ್ತ ಆತನು ಜಜ್ಜಲ್ಪಟ್ಟನು. ನನಗೂ ನಿಮಗೂ ಸುಕ್ಷೇಮ ಉಂಟು ಮಾಡೋದಕ್ಕೋಸ್ಕರ ದಂಡನೆಯನ್ನು ಹೊತ್ತುಕೊಳ್ತಾನೆ. ಅಷ್ಟು ಮಾತ್ರ ಅಲ್ಲ, ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ 34ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆದರೂ ಸಿಪಾಯಿಗಳಲ್ಲಿ ಒಬ್ಬನು ಈಟಿಯಿಂದ ಆತನ ಪಕ್ಕೆಯನ್ನು ತಿವಿದನು, ತಿವಿದ ಕೂಡಲೇ ರಕ್ತವು ನೀರು ಹೊರಟಿತು. ತಿವಿದ ಕೂಡಲೇ ಏನು ಹೊರಟಿತು? ಆತನ ಪಕ್ಕೆಯನ್ನ ತಿವಿತಾನೆ, ಆ ತಿವಿದ ಕೂಡಲೇ ರಕ್ತವು ಮತ್ತು ನೀರು ಅಲ್ಲಿಂದ ಬರ್ತದೆ. ಈ ರಕ್ತವು ನೀರು ಏನನ್ನ ಸೂಚಿಸುತ್ತದೆ ಅಂದ್ರೆ, ಈ ನೀರು ನಮ್ಮನ್ನ ಶುದ್ಧೀಕರಿಸುವುದನ್ನ ಸೂಚಿಸುತ್ತದೆ, ಹಾಗೆ ರಕ್ತ ನಮ್ಮನ್ನ ರಕ್ಷಣೆಯ ಮಾರ್ಗದಲ್ಲಿ ನಡೆಸುವುದನ್ನ ಸೂಚಿಸುತ್ತದೆ. ಇದು ನಮ್ಮ ಪಾಪಗಳನ್ನ ಸತ್ಯವೇದ ಹೇಳ್ತದೆ, ಆತನ ರಕ್ತದಿಂದ ನಾವು ಶುದ್ಧೀಕರಿಸಲ್ಪಡ್ತೇವೆ, ಆತನ ರಕ್ತದಿಂದಲೇ ಮಾತ್ರ ನಾವು ರಕ್ಷಣೆಗೆ ಬರ್ಲಿಕ್ಕೆ ಸಾಧ್ಯ. ಪ್ರೀತಿಯ ಸಹೋದರನೇ, ಪ್ರೀತಿಯ ಸಹೋದರಿಯೇ, ಯಾವ ವಿಧವಾದ ಪಾಪದಲ್ಲಿ ನೀನಿದ್ದೀಯಾ, ಯಾವ ಕೆಟ್ಟ ಹೊಲಸಾದ ದಾರಿಯಲ್ಲಿ ನೀವು ಜೀವಿಸ್ತಾ ಇದೀಯಾ, ಯೇಸು ಕ್ರಿಸ್ತನ ಆ ರಕ್ತ, ಆ ನೀರು ನಿನ್ನನ್ನು ಇಂದು ಶುದ್ಧೀಕರಿಸುವಂಥದ್ದಾಗಿದೆ. ನೀನು ನಂಬುವುದಾದ್ರೆ, ನೀನು ಒಪ್ಪಿಸಿ ಕೊಡುವುದಾದ್ರೆ, ಈ ಸಮಯದಲ್ಲಿ ನೀನು ಆ ಪಾಪದಿಂದ ಬಿಡುಗಡೆಯನ್ನು ಹೊಂದುತ್ತೀಯ. ಈ ಸಮಯದಲ್ಲಿ ನಿನ್ನಲ್ಲಿರುವ ಆ ಕೆಟ್ಟ ಆಲೋಚನೆಗಳು ಸತ್ತು ಹೋಗ್ತವೆ. ಈ ಸಮಯದಲ್ಲಿ ನೀನು ಬಿಡುಗಡೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮಲ್ಲಿ ಯಾವ ಪಾಪ ಇದೆ, ಯಾವ ದಾರಿಯಿಂದ ನನಗೆ ಈ ಪಾಪ ಬಿಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ನೀವು ಕಣ್ಣೀರಿನಲ್ಲಿ ಇರುವುದಾದ್ರೆ, ಖಂಡಿತವಾಗಿಯೂ ಆತನ ರಕ್ತವು, ಆ ಒಂದು ನೀರು ನಿಮ್ಮನ್ನ ಪರಿಶುದ್ಧಪಡಿಸುವಂಥದ್ದಾಗಿದೆ. ಈ ಗಾಯಗಳು ಏನನ್ನ ಸೂಚಿಸುತ್ತದೆ ಅಂದ್ರೆ, ಗಂಡ ಹೆಂಡತಿಯನ್ನ ಸೂಚಿಸುತ್ತದೆ. ಆದಾಮನು ಅವಳಿಗಾಗಿ ಗಾಯವನ್ನ ಹೊಂದುತ್ತಾನೆ. ಕ್ರಿಸ್ತನು ಸಹ ಸಭೆ ಎಂಬ ಮದಲಗಿತ್ತಿಗೋಸ್ಕರ ಗಾಯವನ್ನ ಹೊಂದುತ್ತಾರೆ. ಆತನ ಗಾಯಗಳಿಂದ ಕುಟುಂಬಗಳು ಕಟ್ಟಲ್ಪಟ್ಟಿದೆ. ಕುಟುಂಬದಲ್ಲಿ ಸಮಾಧಾನ, ಕುಟುಂಬದಲ್ಲಿ ಶಾಂತಿ, ಕುಟುಂಬದಲ್ಲಿ ಪ್ರೀತಿ, ಕುಟುಂಬದಲ್ಲಿ ಅನ್ಯೋನ್ಯತೆ. ನಿಮಗೊಂದು ಕುಟುಂಬ ಇದೆ, ನಿಮಗೊಂದು ಆ ಕುಟುಂಬದಲ್ಲಿ ನೀವು ಆಶೀರ್ವಾದ ಹೊಂದುತ್ತಾ ಇದ್ದೀರಾ ಅಂದ್ರೆ ಅದು ಕಾರಣ ಯಾರಂದ್ರೆ ನಿಮ್ಮ ಪರಿಶ್ರಮ ಅಲ್ಲ, ನಿಮ್ಮ ಜ್ಞಾನ ಅಲ್ಲ, ನಿಮ್ಮ ಐಶ್ವರ್ಯ ಅಲ್ಲ, ನಿಮ್ಮ ಸಾಧನೆಗಳಲ್ಲ, ಆತನ ಗಾಯವೇ ಇಂದು ನಿಮ್ಮ ಕುಟುಂಬವು ಆಶೀರ್ವಾದವಾಗಿ ಇರಲಿಕ್ಕೆ, ಸಾಕ್ಷಿಯಾಗಿರ್ಲಿಕ್ಕೆ ಆತನೇ ಕಾರಣ. ನಿಮ್ಮ ಪ್ರಾರ್ಥನೆಗಳಲ್ಲ, ನಿಮ್ಮ ಜೀವಿತಗಳಲ್ಲ, ಆತನ ಗಾಯವೇ ಕಾರಣವಾಗಿದೆ. ಇಂದು ನಾನು ನೀವು ಕುಟುಂಬವಾಗಿ ಸಂತೋಷವಾಗಿದ್ದೇವೆಂದ್ರೆ ಅದು ಆತನು ಹೊಂದಿದ ಗಾಯದಿಂದ. ಹಾಗೆ ಆತನ ಬಲಗಾಲು ಗಾಯ ಹೊಂದುತ್ತದೆ. ಈ ಬಲಗಾಲು ಏನನ್ನ ಸೂಚಿಸುತ್ತದೆ ಅಂದರೆ, ನಾವು ನಮ್ಮ ಜೀವಿತದಲ್ಲಿ ಫಸ್ಟ್ ಏನಾದರೂ ಒಂದು ಕಾರ್ಯ ಮಾಡಬೇಕಾದ್ರೆ ಅಥವಾ ನಡಿಬೇಕಾದ್ರೆ ನಾವು ಎಡಗಾಲನ್ನ ಮುಂದೆ ಇಡೋದಿಲ್ಲ, ಬಲಗಾಲನ್ನ ಮುಂದೆ ಇಟ್ಟು ನಡೀತೇವೆ. ಈ ಬಲಗಾಲು ಏನನ್ನ ಸೂಚಿಸುತ್ತದೆ ಅಂದರೆ ಸರಿಯಾದ ದಾರಿಯನ್ನ ಸೂಚಿಸುತ್ತದೆ. ಈ ಸರಿಯಾದ ದಾರಿಯಲ್ಲಿ ಕೆಲವೊಮ್ಮೆ ನಾವು ಯಾವ ಸರಿಯಾದ ದಾರಿಯಲ್ಲಿ ಹೋಗ್ಬೇಕಂತ ನಮ್ಗೆ ಗೊತ್ತಾಗೋದಿಲ್ಲ. ಅನೇಕ ಸಲ ಸೈತಾನನು ನಮ್ಮ ಮಾರ್ಗಗಳನ್ನ ಬದಲಿಸ್ತಾನೆ. ಸೈತಾನನು ನಮ್ಮ ಜೀವಿತವನ್ನ ನಾಶ ಮಾಡಲು ಅನೇಕ ತಪ್ಪಾದ ದಾರಿಗಳನ್ನ, ತಪ್ಪಾದ ಮಾರ್ಗಗಳನ್ನ, ತಪ್ಪಾದ ಆಯ್ಕೆಗಳನ್ನ ಮಾಡುವಂತೆ ನಮ್ಮನ್ನ ಮಾಡ್ತಾನೆ. ಆದ್ರೆ ದೇವರು ನಮ್ಮನ್ನ ಸರಿಯಾದ ಮಾರ್ಗದಲ್ಲಿ ನಡೆಯುವಂತೆ ಆತನು ಗಾಯ ಹೊಂದಿದನು. ನಾವು ತಪ್ಪಾದ ಮಾರ್ಗದಲ್ಲಿ ಹೋಗಿದ್ದಕ್ಕೆ ಆತನು ನಮಗೋಸ್ಕರ ಗಾಯ ಹೊಂದಿದನು. ಮತ್ತು ಅನೇಕ ಸಲ ನಾವು ಯೋಚನೆ ಮಾಡ್ತೇವೆ, ನಾನು ಈ ಭೂಮಿಯಲ್ಲಿ ಯಾಕಿದ್ದೇನೆ, ನನ್ನ ಉದ್ದೇಶ ಏನು, ನಾನು ಏನಾಗಬೇಕು, ನನ್ನ ಜೀವಿತದಲ್ಲಿ ಏನಿದೆ, ನನ್ನ ಕರಿವಿಕೆ ಏನಿದೆ ಅಂತ ಅನೇಕ ಸಲ ನಾವು ಕಣ್ಣೀರಿಡ್ತೇವೆ. ಆದರೆ ಯೇಸು ಕ್ರಿಸ್ತನು ಸರಿಯಾದ ಮಾರ್ಗದಲ್ಲಿ ಆ ಪರಲೋಕವೆಂಬ ಮಾರ್ಗವನ್ನು ನಮಗೆ ತೋರಿಸ್ಲಿಕ್ಕೆ, ಆ ಪರಲೋಕವೆಂಬ ಮಾರ್ಗವನ್ನು ನಮಗೆ ಜೀವಿತದಲ್ಲಿ ನಾವು ಆ ಒಂದು ರಾಜ್ಯಕ್ಕೆ ಸೇರೋದಕ್ಕೋಸ್ಕರ, ನಾವು ನಿತ್ಯ ಜೀವವನ್ನು ಪಡೆಯೋದಕ್ಕೋಸ್ಕರ ಆತನ ಕಾಲುಗಳಲ್ಲಿ ಮೊಳೆಗಳು ಒಡೆಯಲ್ಪಟ್ಟವು. ಆತನು ನಮಗೋಸ್ಕರ ತೆಗೆದುಕೊಂಡನು. ನಮ್ಮನ್ನ ಸೈತಾನನಿಂದ ಬಿಡುಗಡೆ ಹೊಂದಿಸಲು ಸೈತಾನನನ್ನ ಆತನು ತನ್ನ ಕಾಲಿನ ಕೆಳಗೆ ಹಾಕಿ ತುಳಿಯಲ್ಪಟ್ಟನು. ಅಷ್ಟು ಮಾತ್ರ ಅಲ್ಲ, ಆತನನ್ನು ನಂಬುವ ನಮಗೂ ಸಹ ಸೈತಾನನನ್ನು ಅತಿ ಶೀಘ್ರವೇ ನಮ್ಮ ಕಾಲ ಕೆಳಗೆ ಹಾಕಿ ತುಳಿಸಿ ಬಿಡುವೆನಂತ ರೋಮಾಪುರದವರಿಗೆ ಬರೆದ ಪತ್ರಿಕೆ 16ನೇ ಅಧ್ಯಾಯ 20ನೇ ವಚನದಲ್ಲಿ ನಾವು ಕಾಣ್ತೇವೆ. ದೇವರನ್ನ ನಾವು ನಂಬುವುದಾದರೆ ನೀವು ಅನೇಕ ಸಲ ಮಾಟ ಮಂತ್ರದಲ್ಲಿ ಇರಬಹುದು, ಸೈತಾನನ ಭಯದಲ್ಲಿ ಇರಬಹುದು, ಸೈತಾನ ನಿಮ್ಮನ್ನ ಕಟ್ಟಿ ಹಾಕಿರ್ಬೋದು. ಆದರೆ ಯೇಸು ಕ್ರಿಸ್ತನ ಗಾಯವು ಇಂದು ನಿಮ್ಮನ್ನ ಬಿಡುಗಡೆಗೊಳಿಸುವಂತದ್ದಾಗಿದೆ. ಹಾಗೆ ಆತನ ಎಡಗಡೆ ಕಾಲಿಗೂ ಸಹ ಮೊಳೆ ಹೊಡೆಯಲ್ಪಟ್ಟವು. ಎಡಗಾಲು, ನಾವು ಬಲಗಾಲು ಇಕ್ಕುವಾಗ ಎಡಗಾಲು ನಮಗೆ ಏನನ್ನು ಸೂಚಿಸುತ್ತದೆ ಅಂದರೆ, ನಮಗೆ ಎಡಗಾಲ ಏನಾಗಿದೆ, ಸ್ಟೆಬಿಲಿಟಿ, ನಾವು ಸ್ಟೇಬಲ್ ಆಗಿ ನಿಲ್ಲಕ್ಕೆ ನಮಗೊಂದು ಸಪೋರ್ಟ್ ಆಗಿದೆ. ನಮಗೆ ಬಲಗಾಲಿದ್ರೆ ಮಾತ್ರ ಸಾಕಾಗೋದಿಲ್ಲ, ಎಡಗಾಲು ಸಹ ನಮಗೆ ಸಪೋರ್ಟ್ ಬೇಕು. ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ ನಮ್ಮ ಜೀವಿತದಲ್ಲಿ, ನನಗೆ ಯಾರ ಸಪೋರ್ಟ್ ಬೇಡ, ನನಗೆ ಯಾರ ದಯೆ ಬೇಡ, ನನಗೆ ಯಾರು ಬೇಡ, ದೇವರು ಇಲ್ಲದೆ ಇದ್ರೂ ಸಹ ನಾನು ಈ ಕಾರ್ಯವನ್ನ ಮಾಡ್ತೇವೆ ಅಂತ ನಮ್ಮ ಬಲದಲ್ಲಿ ನಾವು ಹೆಚ್ಚಳ ಪಡ್ತಾ ಇರ್ತೇವೆ. ಆದರೆ ಈ ಎಡಗಾಲು ಏನನ್ನ ಸೂಚಿಸುತ್ತದೆ ಅಂದರೆ, ಆತನ ಗಾಯ ಏನನ್ನ ಸೂಚಿಸುತ್ತದೆ ಅಂದರೆ, ನಮ್ಮ ಜೀವಿತದಲ್ಲಿ ಅನೇಕವನ್ನ ನಾವು ಕಳೆದುಕೊಂಡಿದ್ದೇವೆ, ಅನೇಕವನ್ನ ನಾವು ನಮ್ಮ ಜೀವಿತದಲ್ಲಿ ನಾವು ನಿರಾಶೆ ಹೊಂದಿದವರಾಗಿದ್ದೇವೆ. ಅನೇಕ ಸಲ ನಮ್ಮ ಜೀವಿತದಲ್ಲಿ ನಾವು ದುಃಖಕ್ಕೊಳಗಾಗಿರ್ತೇವೆ. ಆದರೆ ಇವುಗಳನ್ನು ನಮ್ಮ ಜೀವಿತದಲ್ಲಿ ತಿರುಗಿಯೂ ನಮ್ಮಲ್ಲಿ ಆನಂದ ಉಂಟು ಮಾಡಲಿಕ್ಕೆ, ನಮ್ಮನ್ನು ರಿಸ್ಟೋರ್ ಮಾಡಲಿಕ್ಕೆ ಆತನ ಕಾಲಿಗೆ ಗಾಯವಾಯಿತು. ಆತನು ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸೋದಕ್ಕೋಸ್ಕರವೇ ನಾವು ಆತನಲ್ಲಿ ಬೇರೂರಿ ಬೆಳಿಬೇಕೆಂತಲೇ ಆತನ ಕಾಲುಗಳಿಗೆ ಗಾಯವಾಗಲ್ಪಟ್ಟವು. 1 ಪೇತ್ರನ ಪತ್ರಿಕೆ 5ನೇ ಅಧ್ಯಾಯ 10ನೇ ವಚನ ಹೇಳುವ ಪ್ರಕಾರ ದೇವರು ನಿಮ್ಮನ್ನು ಆಶೀರ್ವದಿಸುವವರಾಗಿದ್ದಾರೆ. ನಾವು ವಚನವನ್ನು ಓದಿಕೊಳ್ಳೋಣ. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನಿಮಗೆ ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನಿಮ್ಮನ್ನು ಬಲಪಡಿಸುವಾತನಾಗಿದ್ದಾನೆ, ನಿಮ್ಮನ್ನು ನೆಲೆಗೊಳಿಸುವಾತನಾಗಿದ್ದಾನೆ. ನೀವು ನಂಬುವುದಾದರೆ ದೇವರು ಇಂದು ನಿಮ್ಮ ಜೀವಿತದಲ್ಲಿರುವಂತಹ ಎಲ್ಲ ವಿಧವಾದ ನೋವುಗಳಿಂದ, ಎಲ್ಲ ವಿಧವಾದ ಬಲಹೀನತೆಗಳಿಂದ ಈಗ ನೀವು ಬಾಧೆ ಪಡ್ತಾ ಇರ್ಬೋದು, ಆದರೆ ಆ ಬಾಧೆಯನ್ನು ತೆಗೆದುಕೊಂಡು ದೇವರು ನಿಮಗೆ ಸಂತೋಷವಾಗಿ ಮಾಡ್ತಾರೆ. ನಿಮ್ಮನ್ನು ಬಲವಾಗಿ ನೆಲೆಗೊಳ್ಳುವಂತೆ ದೇವರು ಆಶೀರ್ವದಿಸ್ತಾರೆ, ನಿಮ್ಮನ್ನ ತನ್ನ ಕೃಪೆಯಲ್ಲಿ ನಡೆಸುವಾತನಾಗಿದ್ದಾನೆ. ಕೊನೆಯದಾಗಿ ನಾವು ಏಳನೇ ಗಾಯ ಹೊಂದಿದಂಥದ್ದು ಎಲ್ಲಿ ಅಂದರೆ ಬೆನ್ನಿನ ಮೇಲೆ. ಈ ಬೆನ್ನಿನ ಮೇಲೆ ಗಾಯ ಹೊಂದಿದಂಥದ್ದು ಏನನ್ನ ಸೂಚಿಸುತ್ತದೆ ಅಂದರೆ, ನಾವು ಗೆತ್ಸೆ ಮನೆಯಲ್ಲಿ ಕಾಣ್ತೇವೆ, ಯೇಸು ಕ್ರಿಸ್ತನು ಒಬ್ಬನಾಗಿಯೇ ಕಷ್ಟಪಡುತ್ತಾ ಮನೋವ್ಯಥೆಯಿಂದ, ಕಣ್ಣೀರಿನಿಂದ, ವೇದೆಯಿಂದ ಪ್ರಾಣ ಸಾಯುವಷ್ಟು ದುಃಖಕ್ಕೆ ಒಳಗಾಗಿ ಆತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ಶಿಷ್ಯರು ಆತನನ್ನ ಬಿಟ್ಟು ಓಡಿ ಹೋಗ್ತಾರೆ. ಆತನ ಶಿಷ್ಯನಾಗಿದ್ದಂಥವನೇ ಯೇಸು ಕ್ರಿಸ್ತನನ್ನ ಮೋಸಗೊಳಿಸ್ತಾನೆ, ವಂಚಿಸ್ತಾನೆ, ಆತನನ್ನ ಬಿಟ್ರೇ ಮಾಡ್ತಾನೆ. ಹಾಗೆ ಅನೇಕ ಅವಮಾನ, ನಿಂದನೆಗಳು ಹಾಗೂ ಒಬ್ಬೊಂಟಿಗನಾಗಿ ಅಲ್ಲಿ ಫೈಟ್ ಮಾಡ್ತಾ ಇರ್ತಾನೆ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲೂ ಸಹ ಅನೇಕ ಸಲ ಒಬ್ಬೊಂಟಿಗರಾಗಿ ನಾವು ಅನೇಕ ವಿಷಯಗಳನ್ನು ನಾವು ಹೋರಾಡ್ತಾ ಇರ್ತೇವೆ, ಒಬ್ಬೊಂಟಿಗರಾಗಿ ನಿಂತುಕೊಂಡಿರ್ತೇವೆ. ಅನೇಕ ಅವಮಾನಗಳು, ಇಲ್ಲ ಸಲದ ಆರೋಪಗಳು, ತಪ್ಪು ಮಾಡದೇ ಇದ್ರೂ ಸಹ ನಮ್ಮ ಜೀವಿತದಲ್ಲಿ ಅನೇಕ ಸಲ ಅವಮಾನಗಳಿಗೊಳಗಾಗ್ತೇವೆ, ತಪ್ಪುಗಳಿಗೆ ಒಳಗಾಗ್ತೇವೆ, ಆರೋಪಗಳಿಗೆ ಒಳಗಾಗ್ತೇವೆ. ಆದರೆ ಯೇಸು ಕ್ರಿಸ್ತನು ನಿಮ್ಮೆಲ್ಲ ಆರೋಪಗಳನ್ನ, ನಿಮ್ಮೆಲ್ಲ ಅವಮಾನಗಳನ್ನ, ನಿಮ್ಮೆಲ್ಲ ನಿಂದನೆಗಳನ್ನ ತನ್ನ ಬೆನ್ನಿನ ಮೇಲೆ ತಾನೇ ಹೊತ್ತುಕೊಂಡನು. ಆ ರೋಮನರ ಚಾಟಿಗಳಿಂದ, ಬಲವಾದಂಥ ಘೋರವಾದಂಥ ಮೃಗದ ಚರ್ಮದಿಂದ ಚಾಟಿಗಳನ್ನ ಮಾಡಿ, ಆ ಚಾಟಿಗಳನ್ನ ಮಾಡಿ ಮತ್ತು ಆ ಚಾಟಿಗಳಿಗೆ ಉಗುರು ಇರ್ತಾ ಇತ್ತಲ್ಲ, ಆ ಉಗುರು ಕ್ರೂರವಾದಂಥ ಪ್ರಾಣಿಗಳ ಉಗುರಾಗಿರ್ತಿತ್ತು. ಅದ್ರ ಮೇಲೆ ಒಂದು ಸಲ ಒಂದು ಮನುಷ್ಯನ ಮೇಲೆ ಅದು ಚಾಟಿ ಏಟು ಬಿದ್ದರೆ ಅದು ಸುಮ್ಮನೆ ಬರೋದಿಲ್ಲ, ಇಷ್ಟು ಮಾಂಸಗಳನ್ನ ಕಿತ್ತು ಆಚೆ ಬರ್ತದೆ. ಹಾಗೆ ತನ್ನ ಬೆನ್ನಿನ ಮೇಲೆ ಆತನು ಗಾಯಗಳನ್ನ, ಬಾಸುಂಡೆಗಳನ್ನ ಹೊಂದುತ್ತಾರೆ. ಯಾಕೆಂದ್ರೆ ನಮ್ಮ ರೋಗಗಳಿಂದ ನಾವು ಬಿಡುಗಡೆ ಹೊಂದಬೇಕಂತ, ಆತನ ಬಾಸುಂಡೆಗಳಿಂದ ನಾವು ಗುಣವಾದೆವು ಅಂತ ವಾಕ್ಯ ಹೇಳ್ತದೆ. ಇಂದು ಆತನ ಬಾಸುಂಡೆಗಳಿಂದ ಸುಮಾರು ವರ್ಷಗಳಿಂದ ನೀವು ಹಾಸಿಗೆಯ ಮೇಲೆ ಮಲಗಿರ್ಬೋದು, ಅನೇಕ ರೋಗಗಳಿಂದ ನೀವು ನರಳ್ತಾ ಇರ್ಬೋದು. ಆದರೆ ಇಂದು ಆತನ ಬಾಸುಂಡೆಗಳು ನಿಮ್ಮನ್ನ ಬಿಡುಗಡೆಗೊಳಿಸುವಂಥದ್ದಾಗಿದೆ. ನಿಮ್ಮನ್ನ ಅವಮಾನಗಳಿಂದ, ನಿಂದನೆಯಿಂದ ಅನೇಕರು ನೀವು ಮೋಸ ಹೋಗಿರ್ಬೋದು, ನಿಮ್ಮ ನಂಬಿದವಂಥವರಿಂದಲೇ ನೀವು ಮೋಸ ಹೋಗಿರ್ಬೋದು. ಆದರೆ ಹೆದರಬೇಡಿ, ಯೇಸು ಕ್ರಿಸ್ತನು ನಿಮಗಾಗಿ ಮೋಸವನ್ನ, ವಂಚನೆಯನ್ನ, ಆತನ ಅವಮಾನಗಳ ಎಲ್ಲವನ್ನ ನಿಮಗಾಗಿ ಆತನು ಹೊತ್ತಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಆ ಅವಮಾನವನ್ನು ಹೊತ್ತುಕೊಂಡು ನಿಮ್ಮನ್ನ ಯಾರು ಅವಮಾನ ಪಡಿಸಿರ್ತಾರೆ, ಯಾರು ನಿಮ್ಮನ್ನ ಕೇವಲವಾಗಿ ನೋಡಿರ್ತಾರೆ, ಅವರ ಮುಂದೆಯೇ ನಿಮ್ಮನ್ನ ಯೋಗ್ಯ ಸ್ಥಿತಿಗೆ, ನಿಮಗೆ ಎರಡರಷ್ಟು ಮಾನ ಬರುವಂತೆ ದೇವರ ಆಶೀರ್ವದಿಸ್ತಾರೆ. ಚೆಫನ್ಯ ಪ್ರವಾದನೆ ಗ್ರಂಥ 3ನೇ ಅಧ್ಯಾಯ 17ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನು ರಕ್ಷಿಸುವನು, ನಿನ್ನಲ್ಲಿಯೇ ಉಲ್ಲಾಸಿಸೇ ಉಲ್ಲಾಸಿಸುವನು, ತನ್ನ ಪ್ರೀತಿಯಲ್ಲಿ ಮುಳುಗಿ ಮೌನವಾಗಿರುವನು, ನಿನ್ನಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು ಎಂದು ಹೇಳೋಣವಾಗುವುದು. ನಿಮ್ಮನ್ನು ಯಾರ್ಯಾರು ಅವಮಾನ ಪಡಿಸಿರ್ತಾರೋ ಅವರ ಮುಂದೆಯೇ ದೇವರು ನಿಮಗೆ ಔತಣವನ್ನು ಸಿದ್ಧ ಮಾಡುವಂಥವರಾಗಿದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವಾಕ್ಯಗಳು ನಿಮ್ಮ ಜೀವಿತದಲ್ಲಿ ಬದಲಾವಣೆಯನ್ನು ತಂದಿದೆ ಅಂತ ನಾನು ಭಾವಿಸ್ತೇನೆ. ಈ ವಾಕ್ಯಗಳನ್ನು ದಯಮಾಡಿ ಓದಿರಿ, ಧ್ಯಾನಿಸಿರಿ, ಪ್ರತಿನಿತ್ಯವೂ ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಿರಿ. ಯಾರು ನಿಮ್ಮನ್ನು ಕೈ ಬಿಟ್ಟರು ಯೇಸು ಸ್ವಾಮಿ ನಿಮಗಾಗಿದ್ದಾನೆ. ಆತನು ನಿಮಗಾಗಿ ತನ್ನ ಆ ಶಿಲುಬೆಯಲ್ಲಿ ನಿಮಗೋಸ್ಕರ ಪ್ರಾಣ ಕೊಟ್ಟಿರುವಂಥ ದೇವರಾಗಿದ್ದಾರೆ. ದೇವರ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. ಪರಿಶುದ್ಧನಾದ ದೇವರೇ, ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವಪ್ಪ. ಹೌದು ರಾಜ, ಇಂದು ನಮಗಾಗಿ ದೇವರೇ ನೀನು ಅನೇಕ ನಮ್ಮ ರೋಗಗಳನ್ನ, ನಮ್ಮ ವೇದನೆಗಳನ್ನ, ನಮ್ಮ ಗಾಯ, ಅವಮಾನ, ನಿಂದನೆ, ನಮ್ಮ ಎಲ್ಲ ವಿಧವಾದಂತಹ ಕಷ್ಟಗಳನ್ನ ನೀನು ತಾನೇ ಆ ಶಿಲುಬೆಯಲ್ಲಿ ಅನುಭವಿಸಿ ನಮಗೆ ಬಿಡುಗಡೆಯನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ನಮಗೆ ರಕ್ಷಣೆಯನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯಾರ್ಯಾರು ಸಹೋದರ ಸಹೋದರಿಯರು ನೋವಿನಲ್ಲಿ, ವೇದನೆಯಲ್ಲಿ, ಗಾಯಗಳಲ್ಲಿ, ಅವಮಾನಗಳಲ್ಲಿ, ಪಾಪದಲ್ಲಿದ್ದಾರೋ ಏಸಪ್ಪ, ನಿನ್ನ ಗಾಯಗಳಿಂದ ನೀನು ಪರಿಶುದ್ಧಾತ್ಮನ ರಕ್ತದಿಂದ ಶುದ್ಧಿಪಡಿಸಬೇಕಾಗಿ ಪ್ರಾರ್ಥಿಸ್ತೇನೆ. ನೀನೇ ನಿಜವಾದ ದೇವರೆಂದು ಅವರ ಜೀವಿತದಲ್ಲಿ ಅರಿತುಕೊಂಡು ನಿನಗಾಗಿ ಜೀವಿಸಲಿಕ್ಕೆ ನೀನು ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you.